ಹಾಯ್ ಎಲ್ಲರಿಗೂ ನಮಸ್ಕಾರ. ಸಂಹಿತಾ ವ್ಲಾಗ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. Welcome back to my YouTube channel. ಇವತ್ತು ಸಂಡೇ, ನಾನು ಮಧ್ಯಾಹ್ನ 3 ಗಂಟೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಮಕ್ಕಳನ್ನೆಲ್ಲ ಕರ್ಕೊಂಡು ಸ್ವಲ್ಪ ಔಟ್ಸೈಡ್ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಮಕ್ಳಿಗೆ ಮನೇಲೇ ಇದ್ದು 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 ಸ್ವಲ್ಪ ಅವ್ರಿಗೂ ಬೋರಾಗಿರುತ್ತೆ, ಜೊತೆಗೆ ನಮಗೂ ಇವತ್ತೇ ಫ್ರೀಯಾಗಿ ಸಿಗೋದು ಟೈಮ್ ಕೂಡ. ಸೊ ಹೊರಗಡೆ ಹೋಗೋಣ ಅಂದ್ಕೊಂಡಿದ್ದೀವಿ. ಜೊತೆಗೆ ನಾನಿವಾಗ ನನ್ನ ಮಗಳು ಕೇಳ್ತಾ ಇದ್ಲು, ಅಮ್ಮ ನನಗೆ ಪಾಯಸ ಮಾಡಿಕೊಡಮ್ಮ ಅಂತ. ಅದೊಂದನ್ನು ರೆಸಿಪಿನ ನಾನು ಮಾಡ್ತಾಯಿದ್ದೀನಿ. ಜೊತೆಗೆ ನಾನು ಇವತ್ತು ಸ್ವಲ್ಪ ಔಟಿಂಗ್ ಹೋಗೋದಿದೆ, ಇದೆಲ್ಲ ಪ್ಲ್ಯಾನಿಂಗ್ ಆಗಿದೆ. ನಾನು ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಮಾಡ್ತಾ ಹೇಳ್ತೀನಿ. ಬನ್ನಿ ಇವತ್ತು ಡೇನ ಸ್ಟಾರ್ಟ್ ಮಾಡೋಣ. ಇವಾಗ ನಾನು ಕ್ಯಾರಮೈಸ್ಡ್ ಪಾಯಸನ ಮಾಡ್ತಾಯಿದ್ದೀನಿ. ಅಂದರೆ ಹಾಲು ಖೀರು ಹೇಗೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ನಾನು ಫಸ್ಟು ಅರ್ಧ ಲೀಟ್ರ್ ಆಗುವಷ್ಟು ಹಾಲನ್ನ ತೊಗೊಂಡಿದ್ದೀನಿ. ಹಾಲು ಖೀರು ಅಂದರೆ ಎಲ್ಲರೂ ಆಲ್ಮೋಸ್ಟು ನಾರ್ಮಲಾಗೆ ಮಾಡ್ತಾರೆ, ನಾನು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿ ತೋರಿಸ್ತಾ ಇದ್ದೀನಿ. ಇದು ನಾರ್ಮಲಾಗಿ ತಿನ್ನೋದಕ್ಕಿಂತ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ನೀವು ಕೂಡ ಟ್ರೈ ಮಾಡಿ. ಇದು ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ಜೊತೆಗೆ ಇದಕ್ಕಂತೂ ಡ್ರೈ ಫ್ರೂಟ್ಸ್ ಜೊತೆಗೆ ಹಾಕಿದ್ರಂತೂ ಇದು ತುಂಬಾ ಟೇಸ್ಟಿಯಾಗಿರುತ್ತೆ. ಇದು ಹಾಲು ಕಾಯ್ತಾ ಇರಲಿ. ಈಗ ನನ್ನ ಪಕ್ಕದಲ್ಲಿ ಕ್ಯಾರಮೈಸ್ಡ್ಗೆ ರೆಡಿ ಮಾಡ್ಕೊಳ್ತೀನಿ. ನೋಡಿ, ನಾನು ಇದಕ್ಕೆ ಒಂದು ಗ್ಲಾಸ್ ಆಗುವಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಕನ್ಸಿಸ್ಟೆಂಟ್ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಒಂದು 3 ಟೇಬಲ್ ಸ್ಪೂನ್ ಆಗುವಷ್ಟು ಸಕ್ಕರೆ ಜೊತೆಗೆ ಕ್ಯಾರಮಲೈಸ್ಡ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದನ್ನ ಸ್ಟವ್ ಆಫ್ ಮಾಡ್ಕೊಳ್ತೀನಿ ಇವಾಗ. ನೋಡಿ, ಈ ಥರ ಬಂದರೆ ಸಾಕು. ಇನ್ನೊಂದು ಸ್ವಲ್ಪ ಬೆಚ್ಚಗಾಗಕ್ಕೆ ಇಟ್ಬಿಟ್ಟು ಆಫ್ ಮಾಡ್ಕೊಳ್ಳೋಣ. ನೋಡಿ, ಹಾಲು ಚೆನ್ನಾಗಿ ಕುದೀತಾ ಇದೆ. ಇದನ್ನೊಂದು ಇನ್ನೊಂದು 2ರಿಂದ 3 ನಿಮಿಷ ಇದನ್ನ ಹಾಗೆ ಚೆನ್ನಾಗಿ ಕುದಿಯೋಕ್ಕೆ ಬಿಡೋಣ. ಇದಕ್ಕೆ ಶುಗರ್ನ ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ನಿಮಗೆ ಶುಗರ್ ಎಷ್ಟು ಬೇಕೋ ಅಷ್ಟು ಲಿಮಿಟಲ್ಲಿ ಹಾಕ್ಕೊಳ್ಳಿ. ನಾನೊಂದು 7ರಿಂದ 8 ಸ್ಪೂನ್ ಆಗುವಷ್ಟು ಶುಗರ್ ಹಾಕ್ಕೊಂಡಿದ್ದೀನಿ. ನೋಡಿ, ಇದು ಕುದ್ದು ಕುದ್ದು ಗಟ್ಟಿ ಆಗ್ತಾಯಿದೆ. ಈಗ ಇದಕ್ಕೆ ನಾನು ಕ್ಯಾರಮಲೈಸ್ಡ್ನ ಹಾಕ್ಕೊಳ್ತೀನಿ. ನೋಡಿ, ಇದನ್ನ ನಾನು ಹಾಕ್ಕೊಳ್ತೀನಿ.
ಇನ್ನೂ ಸ್ವಲ್ಪ ನೀರು
ನೋಡಿ, ಕಲರೇ ಚೇಂಜ್ ಆಗೋಯಿತು. ಇದನ್ನ ಇನ್ನೊಂದು 2-3 ನಿಮಿಷ ಕುದಿಯೋಕ್ಕೆ ಬಿಡೋಣ. ಇದಕ್ಕೆ ನಾನು 1 ಕಪ್ ಆಗೋಷ್ಟು ಶಾವಿಗೆ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಶಾವಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಯಾಕಂದರೆ ಇದು ಕುದ್ದ ಆದಮೇಲೆ ಗಟ್ಟಿಯಾಗೋಗ್ಬಿಡುತ್ತೆ.
ನಾನು ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಜಸ್ಟ್ ಒಂದು 2ರಿಂದ 3 ಗ್ಲಾಸ್ ಆಗುವಷ್ಟೇ ಮಾಡ್ತಾ ಇರೋದು ನಾನು. 2 ನಿಮಿಷ ಇದು ಚೆನ್ನಾಗಿ ಬೇಯಲಿ. ಅಲ್ಲಿ ತನಕ ನಾವು ಡ್ರೈ ಫ್ರೂಟ್ಸ್ ರೆಡಿ ಮಾಡ್ಕೊಳ್ಳೋಣ.
ಎಲ್ಲನೂ
ನಾನಿಲ್ಲಿ ಬಾದಾಮಿನ ಜಾಸ್ತಿ ತೊಗೊಳ್ತಾ ಇದ್ದೀನಿ, ಯಾಕಂದರೆ ಟೇಸ್ಟಿ ಚೆನ್ನಾಗಿರುತ್ತೆ. ಇದನ್ನ ನಾನು ಪೌಡರ್ ಥರ ಮಾಡ್ಕೊಳ್ತೀನಿ. ನೋಡಿ ಅದರಲ್ಲಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ ನೋಡಿ, ನಿಮ್ಗೊಂದ್ಸರಿ ತೋರಿಸ್ತೀನಿ. ಇದಕ್ಕೆ ಬಾದಾಮಿ ಹಾಕಿ ಜಸ್ಟ್ ಇದನ್ನು ಪ್ರೆಸ್ ಮಾಡ್ತಾ ಹೋದರೆ ತಾನಾಗೆ ಪುಡಿ ಆಗುತ್ತೆ. ಈಸಿ ಇದೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಇದು ಹಾಕ್ಬೇಕಾ ಇವಾಗ? ಬಾದಾಮಿ ಪೌಡರ್ ಥರ.
ಇದಕ್ಕೇ ಬಾದಾಮಿನ ಹಾಕ್ಬಿಡು ಮಗಳೇ, ಹಾಕಿಟ್ಟಿರೋದನ್ನ ಹಾಕ್ತಾಯಿದ್ದೀನಿ. ಜೊತೆಗೆ ಸ್ವಲ್ಪ ಏಲಕ್ಕಿ ಪುಡಿನೂ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇಷ್ಟೇ ಸಿಂಪಲ್ಲಾಗಿ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ನನ್ನ ಮಗಳಂತೂ ಆಲ್ರೆಡಿ ವೆಯ್ಟ್ ಮಾಡ್ತಾ ಇದ್ದಾಳೆ, ಅಮ್ಮ ಎಷ್ಟೊತ್ತು ಕೊಡ್ತಾಳೆ ಅಂತ. ಒಂದು 2 ನಿಮಿಷ ಆಫ್ ಮಾಡಿಬಿಡೋಣ. ಒಂದು 3 ನಿಮಿಷ ಆಫ್ ಮಾಡಾದಮೇಲೆ ಮುಚ್ಚಿಟ್ಬಿಡೋಣ. ಅದಾದಮೇಲೆ ನಾನು ಸರ್ವ್ ಮಾಡೋಣ. ನೋಡಿ, ಇದಕ್ಕೆ ಕೇಸರಿನೂ ಸಹ ಆ್ಯಡ್ ಮಾಡ್ಕೊಬೋದು, ಬಟ್ ನಾನಿಲ್ಲಿ ಮಾಡಿಲ್ಲ. ಜಸ್ಟ್ ನಾನೊಂದು 3ರಿಂದ 4 ಇಂಗ್ರೀಡಿಯೆಂಟ್ಸಿಂದನೇ ರುಚಿಯಾಗಿ ಮನೇಲಿ ಮಾಡ್ತಾಯಿದ್ದೀನಿ. ಬರೀ ಹಾಲು ಖೀರಾಯಿತು ಅಂತನ್ನೋದಾದರೆ ಮಕ್ಕಳು ಹಾಲಲ್ಲಿತ್ತಂದರೆ ಕುಡಿಯಲ್ಲ. ಈ ಥರ ಮಾಡಿಕೊಡಿ ನೀವೂ ಕೂಡ, ಮನೆಯವರು ಎಲ್ಲರಿಗೂ ಇಷ್ಟ ಆಗುತ್ತೆ. ಓಕೆ, ಇದನ್ನ ನಾನು ಒಂದೆರಡು ನಿಮಿಷ ಆಫ್ ಮಾಡಿಬಿಟ್ಟು ಮುಚ್ಚಿಡೋಣ. ಅದಾದಮೇಲೆ ಸರ್ವ್ ಮಾಡ್ಕೊಳ್ತೀನಿ. ಪಾಯಸ ರೆಡಿ ಇದೆ, ಇದನ್ನ ಸರ್ವ್ ಮಾಡ್ಕೊಳ್ತೀನಿ.
ತಿನ್ನಾಗಿರೋದ್ರೆ ತಿನ್ನಾಗಿ ತಿನ್ಕೊ ಒಂಚೂರ.
ನೋಡಿ,
ತಿನ್ಕೋ.
ಅದ್ರ ಜೊತೆಗೆ ಬಾದಾಮಿ ಎಲ್ಲ ಇರೋದ್ರಿಂದ ಹೆಲ್ತಿ ಕೂಡ ಇರುತ್ತೆ.
ನಂಗ್ ಬೇಡ.
ಮಕ್ಕಳಿಗೆ ಕೊಡೋಣ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಟೇಸ್ಟ್ ನೋಡೋಣ. ನೋಡಿ ಟೇಸ್ಟ್ ಹೇಗಿದೆ ಅಂತ ನೋಡು. ಬಿಸಿ ಇದೆಯಾ ನೋಡ್ಕೊತೀನಿ, ಸ್ವಲ್ಪ ಬೇಗ ಹಾಕು. ಹೇಗಿದೆ, ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಹಾಲು ಒಂದು ಸ್ವಲ್ಪ ತಿನ್ಸೋಣ.
ಹೇಗಿದೆ ಚಿರುವ? ಚೆನ್ನಾಗಿದೆಯಾ? ಅಲ್ಲಿ ನೋಡು, ಪಪ್ಪಂದು ಹೇಳು ಹೇಗಿದೆ ಅಂತ. ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ಅಲ್ಲಿ ನೋಡು.
ಚೆನ್ನಾಗಿದೆಯಾ?
ನೀನು ಹೇಳು.
ಓಕೆ.
ನೋಡಿದ್ರಲ್ಲ, ಇದು ಪಾಯಸ ಮಾಡಿ ಕೊಟ್ಟಿದ್ದೀನಿ. ಅವರು ತಿನ್ನೋಕೆ ಬಿಟ್ಬಿಟ್ಟು ನೆಕ್ಸ್ಟು ಹೊರಗಡೆ ಹೋಗೋದನ್ನು ನಾನು ವೀಡಿಯೋ ಮಾಡ್ತೀನಿ. ಹ್ಞೂ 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 ನೋಡಿ, ಮಕ್ಕಳ ಜೊತೆ ನಾನು ಕೂಡ ಪಾರ್ಕಿಗೆ ಬಂದಿದ್ದೀನಿ, ಮಕ್ಕಳನ್ನ ಜೊತೆ ಕರ್ಕೊಂಡು. ಯಾಕಂದರೆ ಮನೇಲೇ ಇದ್ದು ಮಕ್ಳಿಗೊಂದು ರಿಲೀಫ್ ಆಗುತ್ತೆ ಔಟ್ಸೈಡ್ ಬಂದು ಅಂತ ಹೇಳಿದ್ರೆ. ಈ ಪಾರ್ಕ್ ಕರ್ಕೊಂಬಂದಿದ್ದೀನಿ. ಈ ಪಾರ್ಕಲ್ಲಂತೂ ತುಂಬಾ ಚೆನ್ನಾಗಿದೆ, ವೆರೈಟಿ ವೆರೈಟೀಸ್ ಗೊಂಬೆಗಳಿದೆ, ಜೊತೆಗೆ ಖುಷಿ ಆಗ್ತಾಯಿದೆ. ನಾನು ತುಂಬ ದಿನಗಳಾಗಿತ್ತು ಮಕ್ಕಳ ಜೊತೆ ಈ ಥರ ಪಾರ್ಕಿಗೆಲ್ಲ ಬಂದು. ಈ ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡ್ತಾಯಿದ್ದಾರೆ. ಬನ್ನಿ, ಒಂದೊಂದಾಗಿ ನಾನು ತೋರಿಸ್ತೀನಿ. ನೋಡಿಲ್ಲಿ, ಹಾಯ್ ಮಾಡು ಸಂಹಿತಾ,
ನೋಡು ಮಗನೇ, ಇವನು ಜಾರ್ ಬಿಡ್ತಾನೆ, ಪಕ್ಕ ಜಾರ್ತಾನೆ ಇವನು. ಸನ ಪಕ್ಕ ಜಾರ್ತಾನೆ ಇವನು.
ಹಾಯ್ ಮಾಡು ಸಂಹಿತಾ.
ಶಿರೋ ಇಲ್ಲಿ.
ಇಲ್ಲಿ ಚಿರು.
ಅಮ್ಮ ಅಮ್ಮ.
ಮಕ್ಕಳನ್ನೆಲ್ಲ ಪಾರ್ಕ್ಗೆ ಕರ್ಕೊಂಡು ಬಂದಿದ್ದೀವಿ. ಈ ಪಾರ್ಕ್ ಅಂತೂ ತುಂಬಾ ಚೆನ್ನಾಗಿದೆ. ನೀವು ನೋಡಿ, ಇವನಂತೂ ನನಗೆ ಜಾರ್ಗುಪ್ಪೆ ಬೇಕಂತಲೇ ಹಠ ಮಾಡ್ತಾ ಇದ್ದ. ಬಾ, ಇವಳು ನನ್ನ ಮಗಳು. ಆಡು, ಮೆತ್ತಗೆ ಬಾ. ಸ್ವಲ್ಪ ಹೆದರ್ಕೊಳ್ತಾ ಇದ್ದಾಳೆ. ಬಾ, ಆಟಾಡು ಬಾ, ಮೆತ್ತಗೆ ಬಾ, ಬಾ ಬಾ. ಪಾರ್ಕಲ್ಲಂತೂ ತುಂಬಾ ವೆರೈಟಿ ವೆರೈಟೀಸ್ ಗೊಂಬೆಗಳಿವೆ ನೋಡಿ, ಕಾಣಿಸ್ತಾ ಇದೆ ಎಲ್ಲ. ಇದಂತೂ ಮಕ್ಳಿಗಂತೂ ತುಂಬಾ ಖುಷಿ ಆಗುತ್ತೆ. ಇದ್ರ ಜೊತೆಗೆ ತುಂಬ ಗೊಂಬೆಗಳಿದಾವೆ, ಬನ್ನಿ ತೋರಿಸ್ತಾ ಹೋಗ್ತೀನಿ.
ಆಯ್ ಮಾಡು.
ಎಷ್ಟು ಚೆನ್ನಾಗಿ ಆಡ್ತಾ ಇವೆ. ಖುಷಿನಾ? ಹಾಯ್ ಮಾಡ್ಕಂದ ಚಿರು.
ಹೌದು.
ನೋಡಿ, ನೋಡ್ಲಿಕ್ಕೆ ಎಷ್ಟು ಚೆನ್ನಾಗಿದೆ.
ಅದಕ್ಕೆ ನಾವು ಇಲ್ಲಿ ಮಾಡಿ ಕೋಚ್ ಕೊಟ್ಟು ಗೆಲ್ಸೋದು ನಮ್ಗೆ ಇಲ್ಲೊಂದು ಒಂದು ಅಸೋಸಿಯೇಷನ್ ಹೋಯ್ತಾನೆ ಎಷ್ಟು ಖುಷಿ ಇರುತ್ತೆ. ಅದು ಇವ್ರು ಅರ್ಥನೇ ಮಾಡ್ಕೊಂಡಿಲ್ಲ ಇವ್ರಿಗೆ. ಅಂತ ಆ ಥರ ಕೆಲಸ ಮಾಡ್ಬೇಕು.
ನೋಡಿ, ಒಂದೊಂದು ಕೂಡ ಅಟ್ರಾಕ್ಟಿವ್ ಆಗಿದೆ, ತುಂಬ ಚೆನ್ನಾಗಿದೆ ಪಾರ್ಕ್ ಅಂತೂ ನೋಡಲಿಕ್ಕೆ.
ಬೆಸ್ಟ್ ಕೋಚ್ ಅನ್ಬಾರ್ದು ಮೈಸೂರಲ್ಲಿ. ಕೋಚಸ್.
ಡಿಫ್ರೆಂಟ್ ಡಿಫ್ರೆಂಟ್ ಟೈಪಲ್ಲಿ ಇದೆ ನೋಡಿ ಫ್ರೆಂಡ್ಸ್, ಹೇಗಿದೆ ಅಂತ. ತುಂಬಾ ಖುಷಿ ಆಗ್ತಾ ಇದೆ ನನಗೆ ಈ ಪಾರ್ಕು, ಜೊತೆಗೆ ಮಕ್ಳಿಗೂ ಕೂಡ. ನೋಡಿ, ಇದು ಬಂದು ಕುರಿ ಮೇಯಿಸ್ತಾ ಇರೋವಂಥದ್ದು. ನೋಡಿ ಎಷ್ಟು ಕ್ಯೂಟ್ ಆಗಿದೆ ಅಂತ. ಇಲ್ಲಿ ಒಂದೊಂದು ಒಂದೊಂದು ಕಾನ್ಸೆಪ್ಟಲ್ಲಿ ಮಾಡಿದ್ದಾರೆ. ನೋಡಿ, ಇದು ಬಂದು ನೀರು ತಗೊಂಡು ಹೋಗ್ತಾ ಇರೋದು. ನೋಡಿ ಎಷ್ಟು ಚಿತ್ರ ಬಿಡಿಸಿ ಯಾವ ಥರ ನಿಜವಾಗ್ಲೂ ನಿಜ ಥರನೇ ಅನ್ನಿಸ್ತಾ ಇದೆ ಇದು ನೋಡಲಿಕ್ಕೆ. ನೋಡಿ, ಇದು ಬಂದು ಬಾವಿಲಿ ನೀರು ಸೇದ್ತಾ ಇರೋದು, ಸೇದಿ ಸೇದಿ ತೊಗೊಂಡು ಹೋಗ್ತಾ ಇರೋದು. ನೋಡ್ಲಿಕ್ಕಂತೂ ಒರಿಜಿನಲ್ ಹಾಗೆ ಇದೆ. ನೋಡಿ, ಅನಿಮಲ್ಸ್ ಕೂಡ ಇದೆ. ಇದು ಬಂದು ಮರ ಕಡಿತಾ ಇರೋದು, ಅಂದರೆ ಮರ ಕಡಿಯೋ ಹಾಗಿಲ್ಲ ಅಂತ ಒಂದು ಸಂದೇಶ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಎಲ್ಲ ಒಂದೊಂದು ಕಾಡಲ್ಲಿರೋ ಥರನೇ ಸೇಮ್ ಡಿಟ್ಟೋ ಇದೆ.
ಚಿರಲ್ಲಿ ನಿಮಿಷ ನಿಮಿಷ ನಿಮಿಷ.
ಫೈನಲಿ ನಾವು ಕೂಡ ಮಕ್ಕಳ ಜೊತೆ ಎಂಜಾಯ್ ಮಾಡಿದ್ವಿ. ಬಾಯ್ ಮಾಡು ಸಮೇತ, ಬಾಯ್ ಮಾಡು ಚೀರು.